Hi friends, welcome back to my YouTube channel. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಜೀನಿ ಪೌಡರ್ ಬಳಸಿ ಒಂದು ಗಂಜಿಯನ್ನು ಮಾಡ್ತಾಯಿದ್ದೀನಿ. ಸಿರಿಧಾನ್ಯಗಳ ಸಿರಿ ಅಂತ ಕರೆಸ್ಕೊಂಡಿರುವಂತಹ ಜೀನಿ ಪೌಡರ್, ಎಲ್ಲ ಸಿರಿಧಾನ್ಯಗಳು ಮಿಕ್ಸ್ ಇರುವಂಥ ಒಂದು ಪೌಡರ್. ಇದು ಆರೋಗ್ಯಕ್ಕೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಬನ್ನಿ, ಇದನ್ನು ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನೋಡೋಣ. 2 ಸ್ಪೂನಷ್ಟು ನಾನು ಬಟ್ಲಿಗೆ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಒಂದು ಸೈಡೆಲ್ಲ ನಾನು ನೀರನ್ನು ಕಾಯಿಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಈ ನೀರಿಗೆ ಬೇಕು ಅಂದರೆ ಸ್ವಲ್ಪ ಉಪ್ಪು, ಇಲ್ಲ ಅಂದರೆ ಸ್ವಲ್ಪ ಬೆಲ್ಲ ಇದನ್ನು ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಮಾಡ್ಕೋಬೋದು. ನಾನು ನೀರನ್ನು ಹಾಕಿ ಗಂಟಿಲ್ಲದಾಗೆ ಸ್ವಲ್ಪ ಕಲಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಲಸ್ಕೋಬೇಕು. ನಾನಿಲ್ಲಿ 2 ಗ್ಲಾಸಷ್ಟು ಜೀನಿ ಪೌಡರನ್ನು ಬಳಸಿ ಗಂಜಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ನೀರು ಬಿಸಿಯಾಗಿದೆ ಅಲ್ವಾ, ಈ ನೀರಿಗೆ ಹಾಕಿ ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ಲದ ಹಾಗೆ ನಾವು ಕಲಿಸ್ತಾ ಇರಬೇಕು. ಈ ಗಂಜಿಯನ್ನು ನಾವು ಬೆಳಗ್ಗೆನೆ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಹಾಲೊಟ್ಟೆಗೇ ಕುಡಿಬೇಕು. ಟೀ ಕಾಫಿ ಏನು ತೊಗೋಬಾರ್ದು. ಇದನ್ನು ಕುಡಿಯೋದ್ರಿಂದ ನಮಗೆ ಸುಸ್ತು, ಆಯಾಸ ಎಲ್ಲ ಕಮ್ಮಿ ಆಗುತ್ತೆ, ಮೂಳೆಗೂ ಶಕ್ತಿ ಬರುತ್ತೆ. ನಂತರ ಶುಗರ್ ಇರೋವಂಥವ್ರಿಗಂತೂ ಒಳ್ಳೆ ಯೂಸ್ಫುಲ್ಲು ಗಂಜಿನ ಅಂತಲೇ ಹೇಳ್ಬೋದು. ಬೆಳಗ್ಗೆ ತಿಂಡಿ ಬದಲು ನಾವು ಇದನ್ನು ಗಂಜಿ ಒಂದು ಬಟ್ಲಷ್ಟು ಗಂಜಿ ಮಾಡ್ಕೊಂಡು ಕುಡಿದು ಬಿಟ್ಟರೆ ತಿಂಡಿನೇ ಬೇಡ ಅಂತ ಅನಿಸ್ಬಿಡುತ್ತೆ. ಇದನ್ನು ಡೈಲಿ ಕುಡಿಯೋದ್ರಿಂದ ಒಳ್ಳೆ ಎನರ್ಜಿ ಬರುತ್ತೆ ಬಾಡಿಗೆ. ಯಾಕಂದರೆ ಇದು ಸಿರಿ ಧಾನ್ಯಗಳಂದರೆ ಎಲ್ಲ ಥರ ಧಾನ್ಯಗಳನ್ನು ಮಿಕ್ಸ್ ಮಾಡಿ ಮಾಡಿರುವಂಥ ಒಂದು ಪೌಡರ್. ಇದನ್ನು ನಾನು ಡೈಲಿ ಮನೆಯಲ್ಲಿ ಮಾಡ್ತಾ ಇರ್ತೀನಿ. ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ನಾವು ಡೈಲಿ ಇದನ್ನು ಮನೆಯಲ್ಲಿ ಕುಡಿತೀವಿ. ಟೀ ಕಾಫಿ ಬದಲು ಇದೊಂದು ಲೋಟ ಗಂಜಿ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.